ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು, IT BT ಸಚಿವರಾದ ಪ್ರಿಯಾಂಕ ಖರ್ಗೆ ಅವರಿಗೆ ಕೆಲವು ಕಿಡಿಗೇಡಿಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ವೈಯಕ್ತಿಕವಾಗಿ ಅವರ ಕುಟುಂಬದವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿರುವುದನ್ನು ಖಂಡಿಸಿ ಕೂಡಲೇ ಅಂತಹ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ಕುಮಾರ್ ಅಪ್ಪೆಯವರ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇವರಿಗೆ ವಿವಿಧ ದಲಿತ ಪರ ಸಂಘಟನೆ ಮುಖಂಡರು ಕೂಡ ಸಾಥ್ ನೀಡಿದರು. ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಆರ್ಎಸ್ಎಸ್ ಯುವಕರು ಮಕ್ಕಳ ಮನಸ್ಸುಗಳಲ್ಲಿ ಕಲ್ಮಶ ತುಂಬುವ ಕೆಲಸ ಮಾಡ್ತಾ ಇದೆ ಎಂದು ಸಾರ್ವಜನಿಕ ಸ್ಥಳ ಇರಬಹುದು, ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಆರ್ಎಸ್ಎಸ್ನ ಯಾವುದೇ ರೀತಿಯ ಚಟುವಟಿಕೆಗಳನ್ನ, ಕಾರ್ಯಾಗಾರವನ್ನ, ಕಾರ್ಯಕ್ರಮಗಳನ್ನ ಮಾಡಬಾರದು ಎಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿರ್ತಾರೆ. ಇದರಿಂದಾಗಿ ಆರ್ಎಸ್ಎಸ್ನ ಕಾರ್ಯಕರ್ತರು ಕೆಲವು ದಿನಗಳಿಂದ ಪ್ರಿಯಾಂಕ ಖರ್ಗೆ ಅವರಿಗೆ, ಮಾನ್ಯ ಸಚಿವರಿಗೆ ಬೆದರಿಕೆಯ ಕರೆಗಳನ್ನ ಮಾಡ್ತಾ ಇದ್ದಾರೆ. ಫೋನ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಬರೀ ಅಷ್ಟೇ ಅಲ್ಲದೆ ಪ್ರಿಯಾಂಕ ಖರ್ಗೆ ಅವರ ತಾಯಿ, ಸಹೋದರಿಯರಿಗೆ ಅತ್ಯಂತ ತುಚ್ಛವಾಗಿ ನಿಂದಿಸ್ತಾ ಇದ್ದಾರೆ. ಇದರಿಂದಾಗಿ ಆರ್ಎಸ್ಎಸ್ನಿಂದ ದೇಶದಲ್ಲಿ ಮಕ್ಕಳು ತಮ್ಮ ಭವ್ಯ ಭವಿಷ್ಯ ರೂಪಿಸಿಕೊಳ್ಳುವ ವ್ಯಕ್ತಿಗಳ ಮೇಲೆ ಗಂಭೀರ ಪರಿಣಾಮ ಬೀಳುತ್ತದೆ. ಸರ್ಕಾರದ ಒಬ್ಬ ಮಂತ್ರಿಯವರಿಗೆ ನಿಂದಿಸುತ್ತಿರುವ ಇವರು ಮುಂದಿನ ದಿನಗಳಲ್ಲಿ ಬಡವರ ಮಕ್ಕಳನ್ನ ಹೇಗೆ ನಿಂದಿಸುವುದಕ್ಕೆ ಸಾಧ್ಯವಿಲ್ಲ, ಬೆದರಿಸುವುದಕ್ಕೆ ಸಾಧ್ಯವಿಲ್ಲ. ನಮ್ಮದು ವ್ಯಕ್ತಿಗಳ ವಿರುದ್ಧದ ಹೋರಾಟವಲ್ಲ, ಆರ್ಎಸ್ಎಸ್ ಪಸರಿಸುತ್ತಿರುವ ಈ ಕೊಳಕು ಮನುಸ್ಮೃತಿಯ ವಿರುದ್ಧದ ಹೋರಾಟವಾಗಿದೆ. ಮುಗ್ಧರನ್ನ ಬ್ರೈನ್ ವಾಶ್ ಮಾಡಿ ಅವರ ಚಿಂತನೆಗಳನ್ನ ಕಲುಷಿತಗೊಳಿಸುತ್ತಿರುವ ಇಂಥ ಸಂಘಟನೆಯನ್ನ ಬ್ಯಾನ್ ಮಾಡಿ ಆರ್ಎಸ್ಎಸ್ನ ಕಾಲಾಳುಗಳಾಗಿರುವ ಜನರನ್ನ ವಿಕಾರಧಾರೆಯಿಂದ ವಿಚಾರಧಾರೆಯೆಡೆಗೆ ಕರೆತರಬೇಕಾಗಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮೌಲ್ಯಯುತ ಚಿಂತನೆಗಳನ್ನ ಪರಿಚಯಿಸಬೇಕಾಗಿದೆ. ಮುಗ್ಧ ಮಕ್ಕಳು, ಯುವ ಸಮುದಾಯವನ್ನ ಇಂತಹ ಕಲುಷಿತ ವ್ಯವಸ್ಥೆಗೆ ಬಲಿಯಾಗದಂತೆ ತಡೆಯುವ ಸಲುವಾಗಿಯೇ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಬೆದರಿಕೆಯ ಕರೆಗಳಿಗೆ, ಬೈಗುಳಗಳಿಂದ ನಾವು ಆಗಲಿ ಅಥವಾ ನಮ್ಮ ಯಾವುದೇ ನಾಯಕರಾಗಲಿ ಹೆದರುವುದಿಲ್ಲ. ಪ್ರಿಯಾಂಕ ಖರ್ಗೆ ಅವರ ಮಾತಿಗೆ ನಾವುಗಳು ಕೂಡ ಸಮರ್ಥನೆ ನೀಡ್ತೇವೆ, ಬೆಂಬಲಿಸ್ತೇವೆ. ಹಾಗಾಗಿ ಪ್ರಿಯಾಂಕ ಖರ್ಗೆ ಅವರಿಗೆ ಜೀವ ಬೆದರಿಕೆ ನೀಡಿರುವ, ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ವ್ಯಕ್ತಿಯನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ಮನವಿ ಮಾಡಿದರು. ಇದೇ ವೇಳೆ ಇಂಡಿಯನ್ ನ್ಯಾಷನಲ್ ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷರಾದ ದಿಲೀಪ್ ಕುಮಾರ್ ವರ್ಮಾ, ಜಿಲ್ಲಾಧ್ಯಕ್ಷರು ಮಹಾನಾಯಕ್ ರಕ್ಷಣಾ ವೇದಿಕೆಯ ಗೋಪಾಲ್ ದೊಡ್ಡಿ, ಕ್ರಾಂತಿಕಾರಿ ಜನತಾ ಸಂಘದ ಜಿಲ್ಲಾಧ್ಯಕ್ಷರಾದ ಪವನ್ ಮಿಠಾರಿ ಮಾತನಾಡಿದರು. ಈ ವೇಳೆ ಬೀದರ್ ನಗರಸಭೆ ಸದಸ್ಯರಾದ ಸೂರ್ಯಕಾಂತ್ ಸಾಧೋರೆ, ರಾಹುಲ್ ಬಂಗೋರೆ, ಸುನೀಲ್ ಚಂದಾ, ಗೌತಮ್ ಮುತ್ತಂಗಿಕರ್, ಅಶೋಕ್ ಭಾವಿದೊಡ್ಡಿ, ಜಗನ್ನಾಥ್ ಹೊನ್ನಾ ಸೇರಿದಂತೆ ಇನ್ನಿತರರು ಇದ್ದರು.
ಸನ್ಮಾನ್ಯ ನಮ್ಮ ನಾಯಕರಾದಂಥ, ಸಮಾಜ ನಾಯಕರಾದಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ವಿರುದ್ಧ ಒಬ್ಬ ಆರ್ ಎಸ್ ಎಸ್ನ ನಾಲಾಯಕ್ ಇವತ್ತು ಫೋನ್ ಮುಖಾಂತರ ಅವಾಚ್ಯ ಶಬ್ದಗಳಿಂದ ಬೈಯೋ ಮುಖಾಂತರ ಆರ್ ಎಸ್ ಎಸ್ನ ಅವರ ಸಂಸ್ಕೃತಿಯನ್ನು ತೋರಿಸ್ಕೊಳ್ತಾ ಇದ್ದಾರೆ. ಇವತ್ತು ರಾಷ್ಟ್ರೀಯ ಹಿಂದೂ ಇವತ್ತು ಅವ್ರೇನು ಹೇಳ್ತಾ ಇದ್ದಾರಲ್ಲ ಸ್ವಯಂ ಸೇವಕರು ಅಂತೇಳಿ, ಸ್ವಯಂ ಸೇವಕರು ನೀವು ಮಾಡೋಕ್ ನಮ್ಗೇನು ಅಭ್ಯಂತರ ಇಲ್ಲ, ಅಡ್ಡಿ ಆತಂಕ ಇಲ್ಲ. ಬಟ್ ಇವತ್ತು ನೀವು ಏನ್ ಇವತ್ತು ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಇದ್ದೀರಾ, ಪ್ರಿಯಾಂಕ್ ಸಾಹೇಬ್ರು ಏನ್ ಹೇಳಿದ್ರು, ಇವತ್ತು ಇವತ್ತು ಸರ್ಕಾರಿ ವಿಭಾಗ ಎಷ್ಟಿರ್ತಾವೆ ಇವತ್ತು ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ಅನುದಾನಿತ ಸ್ಕೂಲ್ ಆಗಲಿ, ಸರ್ಕಾರಿ ಕಚೇರಿ ಯಾವುದೇ ಅಲ್ಲಿ ಇವತ್ತು ಆರ್ ಎಸ್ ಎಸ್ ಕ್ಯಾಂಪ್ಗಳು ನಡೆಸ್ಕೊಡ್ಬಾರ್ದು. ಬೇರೆ ಕಡೆ ಎಲ್ಲಾಕ್ ಮಾಡ್ಲಿ, ಬಂದ್ ಮಾಡ್ಲಿ ಅಂತ ಹೇಳಿಲ್ಲ. ಬಟ್ ಅದೊಂದು ಬೇಸ್ ಇಟ್ಕೊಂಡು ಇವತ್ತು ಆರ್ ಎಸ್ ಎಸ್ ಇವತ್ತು ಯಾವ ರೀತಿ ಅವ್ರ ಕಾರ್ಯಕರ್ತರು, ಇವತ್ತು ಗುಂಡಾ ಕಾರ್ಯಕರ್ತರು ಇವತ್ತು ಅವ್ರು ಯಾವ ರೀತಿ ಮಾತಾಡ್ತಾ ಇದ್ದಾರೆ, ಇವತ್ತು ನಾಚಿಕೆ ಆಗ್ಬೇಕು. ಇವತ್ತು ನೀವು ಬಿಜೆಪಿ ಅವರು ಇವತ್ತು ನೀವು ಆರ್ ಎಸ್ ಎಸ್ ಅಂತ ಹೇಳ್ತೀರಲ್ಲ, ನಿಮ್ಮ ಆರ್ ಎಸ್ ಎಸ್ ಸಂಸ್ಕೃತಿ ಇವತ್ತು ನಿಮ್ಮ ಬಿಜೆಪಿದವರು ತೋರ್ಸ್ಕೊಡ್ತಾ ಇದ್ದೀರಾ. ಇವತ್ತು ನಾವು ಆರ್ ಎಸ್ ಎಸ್ ಬಗ್ಗೆದಾಗ ನಾವು ಎಂದೂ ಇದು ಮಾಡ್ತಾ ಇಲ್ಲ, ಬಟ್ ಆರ್ ಎಸ್ ಎಸ್ ನೀವು ಏನಿದ್ರ ಅಂತ ನೀವೇ ತೋರ್ಸ್ಕೊತಾ ಇದ್ದೀರಾ. ಇವತ್ತು ಇವತ್ತು ನಾವು ಕಡೆಕಂತವಾಗಿ ಹೇಳ್ತಾ ಇದೀವಿ ನಮ್ಮ ನಾಯಕರ ಬಗ್ಗೆ. ಇವತ್ತು ಒಬ್ಬ ಮಂತ್ರಿಯವರು ಯಾವ ರೀತಿ ಮಾತಾಡ್ತಿದ್ರೆ ಅಂದ್ರೆ ಬೇರೆ ಸಾಮಾನ್ಯ ಕಾರ್ಯಕರ್ತರು, ಸಾಮಾನ್ಯ ನಾಗರಿಕ ಪರಿಸ್ಥಿತಿ ಏನಿದೆ ಇವತ್ತು ನೀವು ಮನುಸ್ಮೃತಿ, ಇವತ್ತು ಆರ್ ಎಸ್ ಎಸ್ ಯಾವಾಗ್ನು ಅವರು ಸಂವಿಧಾನವನ್ನು ಒಪ್ಪಲ್ಲ, ಅವರು ಮನುಸ್ಮೃತಿಯನ್ನು ಒಪ್ತಾರ. ಇವತ್ತು ಮನುಸ್ಮೃತಿಯ ಗುಣನೇ ಇವತ್ತು ಇವ ನೀಚ್ ನಾಲಾಯಕ್ ಇವತ್ತು R S R S S ಗುಂಡ ಅವ ಯಾವ ಇವತ್ತು ಕರೆ ಮಾಡಿ ನಮ್ಮ ಖರ್ಗೆ ಸಾಹೇಬ್ರಿಗೆ ಮಾತಾಡ್ತಾನಲ್ಲ, ಅವಕ್ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಸುಧಾರಣೆ ಆಗ್ಲಿಲ್ಲ ಅಂತ ತಿಳ್ಕೊರಿ, ನಮಗೂ ಗೊತ್ತಿದೆ. ಇವತ್ತು ನೀವು ಆರ್ ಎಸ್ ಎಸ್ ಮಾಡ್ತಾ ಇದ್ದೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸೈ ಸಮತಾ ಸೈನಿಕ ದಳ ಮಾಡಿದ್ದಾರೆ, ನಾವು ರೋಡಿಗಿಳಿತೀವಿ. ಇವತ್ತು ನೀವು ಅಷ್ಟೇ ಇಲ್ಲ, ನಮಗೂ ಗುರ್ತಿದೆ. ಇವತ್ತು ನಾವು ದ್ವೇಷ, ಒಂದು ಜಾತಿ ಜಾತಿ ಮಧ್ಯದಾಗ ದ್ವೇಷ ಆಗ್ಬಾರ್ದು, ದೇಶ ಯಾವತ್ತಿಗೂ ಬಿ ಇವತ್ತು ಶಾಂತಿ ಸುವ್ಯವಸ್ಥೆದಾಗ ನಡಿಬೇಕಂತೇಳಿ ಸಂವಿಧಾನದಾಗಿದೆ. ಆದ್ರೆ ನಿಮ್ಮ ಮನುಸ್ಮೃತಿಯಲ್ಲಿ ಒಂದು ಜಾತಿ ಇನ್ನೊಂದು ಜಾತಿಗೆ ಬೆಂಕಿ ಹಚ್ಚ ಕೆಲಸನೇ ಮಾಡ್ತದ, ಅದು ನಿಮ್ಮ ಆರ್ ಎಸ್ ಎಸ್ ಕೃತ್ಯ ಇದೆ. ಇದಕ್ಕೆ ನಾವು ನೂರಕ್ಕೆ ನೂರು ಖಂಡಿಸ್ತೀವಿ. ಇವತ್ತು ನಾವು ಬೀದರ್ ಜಿಲ್ಲೆಯಿಂದ ಇವತ್ತು ನಾವು ಎಸ್ ಪಿ ಸಾಹೇಬ್ರ ಮುಖಾಂತರ ಇವತ್ತು ಮೆಮೊರಂಡಮ್ ಕೊಟ್ಟಿದ್ದೀವಿ. ಇವತ್ತು ಇಂಥ ಯಾರೇ ನಾಲಾಯಕ್ ಗುಂಡ ಆರ್ ಎಸ್ ಎಸ್ ಕಾರ್ಯಕರ್ತ ಈ ರೀತಿ ಮಾಡಿದ್ರೆ ಕೂಡಲೇ ಅವರಿಗೆ ಕಾನೂನು ರೂಪದಲ್ಲಿ ಇವ್ರ ಕ್ರಮ ಆಗ್ಬೇಕು. ಇಲ್ಲ ಅಂದ್ರೆ ಇವತ್ತು ನಮ್ಮ ರಾಜ್ಯ ಆಗ್ಲಿ ದೇಶ ಆಗ್ಲಿ ಟೋಟಲಿ ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ ಇಂಥ ಗುಂಡಾ ಕಾರ್ಯಕರ್ತರಿಂದ. ಕೂಡಲೇ ಇಂಥ ಯಾರೇ ಇರ್ಲಕ್ಕ ಇಂಥ ಗುಂಡಾ ಕಾರ್ಯಕರ್ತ ಮಾಡ್ತಾ ಇದ್ರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಅರೆಸ್ಟ್ ಮಾಡಬೇಕು, ಜೈಲಿಗೆ ತಳ್ಳಬೇಕು, ಬೂಟ ಚುಡ್ದೆ ಅಂತೇಳಿ ನಮ್ಮ ಒಂದು ಆಗ್ರಹ ಇದೆ. ನಾನು ವಿನೋದ್ ಕುಮಾರ್ ಅಪ್ಪೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ. ಅದೇ ರೀತಿ ನಮ್ಮ ಬಹಳಷ್ಟು ಸಂಘಟನೆಯಿಂದ ನಮ್ಮ ಪಾರ್ಟಿಲಿಂದ ನಮ್ದೆಲ್ಲ ಅಣ್ಣತಮ್ಮರು ಇವತ್ತು ಸಹಕರಿಸಿದ್ದಾರೆ. ಅವರು ಒಂದ್ ಎರಡೆರಡು ಮಾತಾಡ್ತಾರೆ.
ಸರ್ ದಿಲೀಪ್ ಕುಮಾರ್ ವರ್ಮಾ, ಇಂಡಿಯನ್ ನ್ಯಾಷನಲ್ ಭೀಮ್ ಆರ್ಮಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವತ್ತಿನ ಒಂದು ದಿವಸ ಮಾನ್ಯ ಬೀದರ್ ಜಿಲ್ಲಾ ವರಿಷ್ಠಾಧಿಕಾರಿಯಾದಂತಹ ಪ್ರದೀಪ್ ಗುಂಟೆ ಅವರಿಗೆ ಒಂದು ಮನವಿ ಕೊಡುವುದರ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸಂಘಟನೆ ಕಟ್ಕೊಳ್ಳೋದು ಬಾಬಾ ಸಾಹೇಬರೇ ಭಾರತೀಯ ಸಂವಿಧಾನದ ಮೂಲಕ ಅವಕಾಶ ಕೊಟ್ಟಿದ್ದಾರೆ. ಅವ್ರು ಮಾಡ್ಕೊಳ್ಳಿ. ಅದರ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಒಂದು ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು I T B T ಸಚಿವರಾಗಿದ್ದಾರೆ. ಅವ್ರೇನು ಹೇಳಿದ್ದಾರೆ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ಆರ್ ಎಸ್ ಎಸ್ ಆಗಿರ್ಬೋದು ಅಥವಾ ಸಮತಾ ಸೈನಿಕ ದಳ ಅವರು, ಅವ್ರು ಯಾರೇ ಆಗಿರಲಿ, ಒಂದು ಸರ್ಕಾರದ ಒಂದು ಕಚೇರಿಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ, ಅನುದಾನಿತ ಒಂದು ಸರ್ಕಾರಿ ವಿಭಾಗಗಳಲ್ಲಿ ಇವರು ಒಂದು ಚಟುವಟಿಕೆ ನಡೆಸಬಾರ್ದು ನಡೆಸಬಾರ್ದು ನಡೆಸಬಾರ್ದು. ಭಾರತ ಭಾರತ ಒಂದು ವೈವಿಧ್ಯತೆಯಲ್ಲಿ ಏಕತೆ ಇದೆ. ಇಲ್ಲಿ ಪ್ರತಿಯೊಬ್ಬ ಜನಾಂಗ, ಧರ್ಮ, ಜಾತಿ, ಲಿಂಗ ತಾರತಮ್ಯವಿಲ್ಲದೆ ಪ್ರತಿಯೊಬ್ಬರೂ ಸ ಸಮಾನವಾಗಿ ಇಲ್ಲಿ ಒಂದು ಬದುಕುವಂಥ ಅವಕಾಶ ಇದೆ. ಹಾಗಾಗಿ ಅವ್ರು ಏನು ಅವಾಚ್ಯ ಶಬ್ದಗಳು ಯೂಸ್ ಮಾಡಿದ್ದಾರೆ, ಅವ್ರೇನು ಅವಾಚ್ಯ ಶಬ್ದಗಳನ್ನು ಒಂದು ನಿಂದನೆ ಮಾಡಿದ್ದಾರೆ. ಒಬ್ಬ ಪ್ರಭಾವಿ ಸಚಿವರಿಗೆ ಅವರು ವ- ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆರೋಪ ಪ್ರತ್ಯಾರೋಪ ಸಹಜವಾಗಿರುತ್ತದೆ. ಆದರೂ ವೈಯಕ್ತಿಕವಾಗಿ ಅವರು ಮ- ಮನೆಯ ಕುಟುಂಬದ ಮಹಿಳಾ ಸದಸ್ಯರ ಮೇಲೆ ನಿಂದಿಸಿ ನಿಂದಿಸಿರುವುದು ಇದು ಆರ್ ಎಸ್ ಎಸ್ ಒಂದು ಸಂಸ್ಕೃತಿ ಮೇಲ್ನೋಟಕ್ಕೆ ಬ- ಕಾಣುವ ಕಾಣು ಬರ್ತದೆ. ಇದು ಮಾನ್ಯ ಪ್ರಧಾನಮಂತ್ರಿಯವರು, ಗೃಹ ಸಚಿವರು, ಅವನ ಮೇಲೆ ಯಾರೇ ಇರಲಿ, ಅವ್ರ ನಂಬರ್ ಇದೆ, ಅವ್ರ ಹೆಸರು ಬರ್ತಾ ಇದೆ, ಈಗ ಸ್ವಿಚ್ ಆಫ್ ಮಾಡಿದ್ದಾರೆ. ಅವ್ರ ಮೇಲೆ ಸ್ಟ್ರಿಕ್ಟ್ಲಿ ಕಠಿಣವಾದ ಒಂದು ಕಾನೂನು ಕ್ರಮವನ್ನು ಕೈಗೊಂಡು ಅವನಿಗೆ ಒಂದು ಗಡೀಪಾರು ಅಥವಾ ಜೀವಾವಧಿ ಶಿಕ್ಷೆ ವಿಧಿಸಬೇಕೆಂದು ನಮ್ಮ ಇಂಡಿಯನ್ ನ್ಯಾಷನಲ್ ಭೀಮ್ ಆರ್ಮಿ ಆಗ್ರಹಿಸ್ತದೆ. ಈ ಮೂಲಕ ನಾನು ಒಂದು ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಬರ್ರಿ ಕೌನ್ಸಿಲರ್ ಟೈಟಲ್.
ಇವತ್ತು ನಮ್ಮ ನಾಯಕರಾದಂಥ ಆ, ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಏನು ಒಬ್ಬ ಅವಿವೇಕಿ ಏನೋ ಒಂದು ನೀಚ ಶಬ್ದಗಳಿಂದ ಏನು ಕರೆ ಮಾಡಿ ಬೈದಿದ್ದಾನೆ, ಅದು ನಾವು ತೀವ್ರ ಖಂಡಿಸ್ತೇವೆ. ಯಾಕಂದ್ರೆ ಇವತ್ತು ಅವ್ರು ಹೇಳಿದ್ದು ಏನೂ ತಪ್ಪಿಲ್ಲ. ಇವತ್ತು ಯಾವುದೇ ಒಂದು ಸರ್ಕಾರಿ ಶಾಲೆಗಳಲ್ಲಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಈ ಥರ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ಕಾರ್ಯಕ್ರಮಗಳು ನೀವು ಎಲ್ಲಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅವರು. ಆದರೆ ಇವ್ರು ಯಾಕೆ ಅದು ಮೈ ಮೇಲೆ ತಗೊಂಡು ನಮ್ಮ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಬೈಯೋದು, ಈ ಥರ ಧಮಕಿ ಹಾಕೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇವೆಲ್ಲ ಇಲ್ಲಿಗೆ ನಿಲ್ಬೇಕು. ಇವತ್ತು ನಮ್ದು ಒಂದು ನಮ್ಮ ಸಮಾಜದ ಒಂದು ಹಿ- ನಾಯಕರಿದ್ದಾರೆ ಅವರು. ಹಾಗಾಗಿ ನಾನು ಆಗ್ರಹ ಮಾಡ್ತೀನಿ, ಇವತ್ತು ನಮ್ಮ ಗೃಹ ಸಚಿವರಿಗೆ ಆಗ್ರಹ ಮಾಡ್ತೀನಿ, ಅವ್ನು ಯಾರೇ ಇರಲಿ ಕೂಡಲೇ ಅವನನ್ನ ಬಂಧಿಸಿ ಅವನಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡ್ಬೇಕಂತ ಹೇಳಿ ನಾವು ಇವತ್ತು ಆ, ಬೀದರ್ ಎಸ್ ಪಿ ಆಫೀಸ್ಗೆ ನಾವು ದೂರು ಕೊಡಕ್ ಬಂದ್ವಿ. ಇದ್ರ ಮುಖಾಂತರ ನಾನು ಅವನಿಗೆ ದೂರ ಇದು ಮಾಡ್ಬೇಕು, ಶಿಕ್ಷಕ ಮಾಡ್ಬೇಕಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ. ನನ್ನ ಹೆಸರು ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್.
ಫೋನ್ ಹಾಟ್ ಒಂದೆರಡು.
ಇವತ್ತು ಇಲ್ಲಿ ಎಸ್ ಪಿ ಆಫೀಸಲ್ಲಿ ಒಂದು ದೂರನ್ನು ಕೊಟ್ಟಿದ್ದೇವೆ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಆ, ಒಂದು ಫೋನ್ ಕರೆಯನ್ನ ಮಾಡಿ ಒಂದು ನಾಲಾಯಕ ಒಬ್ನು ಮಾತಾಡ್ತಾನೆ ಅಂತಂದ್ರೆ ಅವ್ನ ಬಾಯಿಗೆ ಹಿಡೆ ಹಿಡಲ್ದಂಗೆ ಮಾತಾಡ್ತಾ ಇದ್ದಾನೆ. ಅವನು ಫಸ್ಟ್ನೇದಾಗಿ ತಿಳ್ಕೊಬೇಕು, ಅವ್ನು ಎಷ್ಟು ಮಾತಾಡ್ತಾನೋ ಅದಕ್ಕಿಂತ ಜಾಸ್ತಿ ಮಾತು ಬರ್ತಾವ. ಮೊದಲು ಅವನ ಪರಿಸ್ಥಿತಿ ಏನಿದೆ ಅನ್ನೋದು ಅವ್ನು ನೋಡ್ಕೋಬೇಕವ, ಅದ್ರ ನಂತರ ಮಾತಾಡ್ಬೇಕು ಈ ಥರ ಏನೇ ಮಾತಾಡಂಗಿದ್ರು. ಇನ್ನೊಂದು ಏನಂತಂದ್ರ, ಇವಾಗ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಒಂದು ಎಸ್ ಸಿ ಸಮಾಜದವ್ರು ದಲಿತರಾಗಿದ್ದಾರೆ ಅಂತ ಹೇಳಿ ಅವ್ರಿಗೆ ಟಾರ್ಗೆಟ್ ಮಾಡೋದು, ಫಸ್ಟ್ ಅವ್ರು ನೋಡ್ಕೋಬೇಕು ಹೋಗಿ ಮಟ್ಟಿ ಅವ್ರ ಪತ್ರ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ. ಪತ್ರ ನೋಡ್ಕೊಂಡ್ಮೇಲೆ ಮಾತಾಡ್ಬೇಕು ಯಾರೇ ಮಾತಾಡೋಗಿದ್ರು. ಏನದು ಆ- ಆ ಥರ ಇನ್ನೊಂದ್ಸಲ ನಡೀತು ಅಂತಂದ್ರೆ ನಮ್ಮ ಯಾರನ್ನು ಬೀದರಿಂದ ಆಗಿರ್ಲಿ, ಬೀದರಿಂದ ಸ್ಟಾರ್ಟ್ ಆಯ್ತಂದ್ರೆ ಅದು ಎಲ್ಲೂ ನಿಂದ್ರಲ್ಲ, ದೇಶದಂತ ಎಲ್ಲ ಕಡೆ ಹರಡುತ್ತೆ. ಆರ್ ಎಸ್ ಎಸ್ ನವರು ಎಚ್ಚರಿಸ್ಕೋಬೇಕು ಇದನ್ನ. ಇಷ್ಟು ಹೇಳ್ತಾ ನನ್ನ ಹೆಸರು ಪವನ್ ಮಿಠಾರೆ.